ಅಕ್ಕ, ನೀನು ನನಗೆ ಸಂಬಳ ಕೊಡ್ತೀಯಾ ಇಲ್ವಾ ಅಕ್ಕ? ಸಂಬಳ ಕೊಡ್ತೀಯಾ ಇಲ್ವಾ ನೀನು? ಅಮ್ಮ ತಾಯಿ, ನಾನೇನೆ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ. ಅಂಗಡಿ ಎಲ್ಲ ಖಾಲಿ ಮಾಡ್ತೀನಿ, ನಮಗೆ ಆಗಲ್ಲ. ನಾನು ನಮ್ಮಯ್ಯಪ್ಪ ಅಂಗಡಿ ಕ್ಲೋಸ್ ಮಾಡೋಣ ಅನ್ಕೊಂಡಿದ್ದೀವಿ. ಮಾಡಿ ಎಲ್ಲ ರೇಷನ್ ಮಾರಿ ಕೊಡ್ತೀವಿ ಹೇಳಮ್ಮ, ಕೊಡ್ತೀವಿ ಹೇಳು ತಾಯಿ. ಹ್ಞೂ, ಕೊಡ್ತೀವಿ ಹೇಳು. ನೀನು ಈ ಪಾಟಿ ಬಂದು ಬಲವಂತ ಮಾಡಿ ಜೋರು ಮಾಡಿರಿ, ಇನ್ನೇನು ಮಾಡೋಕ್ಕಾವತ್ತು? ಕೊಡ್ತೀವಿ ಹೇಳು. ನೋಡಪ್ಪ, ಈ ಹುಡುಗಿ ಬಂದು ಗಲಾಟೆ ಮಾಡುತ್ತೆ, ದುಡ್ಡು ಕೊಡ್ತೀಯಾ ಕೊಡಲ್ವಾ ಅಂತ. ಏನು ಮಾಡೋಣ? ಎಲ್ಲ ಇರೋ ಬರೋದೆಲ್ಲನ ಮಾರೋಣ, ಚೆನ್ನ ಚೆನ್ನಾಗಿರೋದೆಲ್ಲನ ಕೊಡೋಣ. ಯಾವ್ದಾನ ಅಂಗಡಿಗಳಿಗೆ ತಾಂಬ್ತಾರೇನೋ ಕೊಟ್ಟು ಆಮೇಲೆ ಬೇಕಾದ್ರೆ ಚಿಲ್ಲರೆ ಅಂಗಡಿ ಸಿಂಪಲಾಗಿ ಮಾಡೋಕ್ಕಾಗುತ್ತೆ. ಎಲ್ಲ ಮಾರ್ಬಿಡೋಣ ರೇಷನ್ ಎಲ್ಲನ. ನೋಡಿ ಎಷ್ಟೊಂದು ಖಾರ ಮೊಟ್ಟೆ ಮೊಟ್ಟೆ ಎಲ್ಲ ಏನಾದ್ವೋ ಏನೋ. ನರೀರ ಇರೋರಿಬ್ಬರಳು ಬಿಡಪ್ಪ, ಮನ್ಗನ ತಗೊಂಡೋಗ್ತೀವಿ ಎಂಬಕ್ಕೆ. ಏನು ಮಾಡೋಣ? ಯಾವ್ದಾನ ಅನಾಥಾಶ್ರಮಕ್ಕನ ಕೊಡೋಣ ಅತ್ತ, ಇನ್ನೇನು ಮಾಡೋಣ? ಚೆನ್ನಾಗಿದ್ರೆ ಕೊಡೋಣ. ಎಲ್ಲ ಚೆನ್ನ ಚೆನ್ನಾಗಿರೋದೆಲ್ಲ ತಗೊಂಡೋಗಿ ಅಲ್ಲಿ ಕೊಡೋಕ್ಕಾಗುತ್ತೆ. ಸ್ಯಾನ್ ಚೆನ್ನಾ ಎಲ್ಲ ಇರೋದೆಲ್ಲ ಚೆನ್ನ ಚೆನ್ನಾಗಿರೋದೆಲ್ಲ ತಗೊಂಡೋಗಿ, ಹುಳ ಬಿದ್ದಿರೋದೆಲ್ಲ ಅತ್ಲಾಗೆಲ್ಲನ ತಗೊಂಡೋಗಿ ಸುರಿದು ಬರೋಣ. ಅಷ್ಟೇನೆ, ಚೆನ್ನ ಚೆನ್ನಾಗಿರೋದೆಲ್ಲ ತಗೊಂಡು ಕೊಟ್ಟು ಬರೋಣ ಅತ್ಲಾಗೆ. ಸರಿನೇ, ಯಾವ್ದಾನ ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಕೊಡೋಣ.
ಚೆನ್ನಾಗಿದ್ರೆ ಕೊಡ್ಬೇಕು ಅಷ್ಟೇ, ಹುಳ ಬಿದ್ದಿರೋದೆಲ್ಲ ಅತ್ಲಾಗೆ ಬಿಸಾಕ್ಬೋದು ಸುಮ್ಮನೆ. ಇವು ಸೋಪು ಅವೆಲ್ಲನ ತಗೊಂಡೋಗಿ ಕೊಟ್ಟು ಬರೋಣ ಅನಾಥಾಶ್ರಮಕ್ಕೇನೆ, ಇನ್ನೇನು ಮಾಡೋಣ? ಅಷ್ಟೇ ಓತು ಯಾಕೆ ಕೊಟ್ಕೊಂಡು ಓತು ಎಲ್ಲನ. ಮೈ ಸೋಪು, ಬ್ರಷ್ಷು ಎಲ್ಲ ಪ್ರತಿಯೊಂದು ಎಷ್ಟೊಂದು ಇದ್ದಾವೆ. ಅವೇನು ಏನೂ ಆಗಲ್ಲ, ಇದ್ರೂ ಇರ್ತಾವೆ ಸೋಪು ಅಂಥವೆಲ್ಲನ. ಈಗ ಇಂಥವೆಲ್ಲ ಹಾಳಾಗಿರೋ ಐಟಮ್ಗಳೇ ಇರೋದು.
ನೀ ಕೊಡ್ಬೇಕು ನೋಡಕ್ಕ, ಅಂಗಡಿ ಎಲ್ಲ ಖಾಲಿ ಮಾಡಿದ ಮೇಲೆ ನನಗೆ ದುಡ್ಡು ಕೊಡ್ಬೇಕು ಅಷ್ಟೇನೆ. ಸರಿ ಆಯ್ತಮ್ಮ, ಕೊಡ್ತೀನಿ ಕೊಡ್ತೀನಿ, ಆಯಿತು ಕೊಡ್ತೀನಿ ಅಂತ ಹೇಳ್ದೆ ತಾನೆ, ಹೋಗು ಕೊಡ್ತೀನಿ. ನಾನೇನು ನಿನ್ನ ದುಡ್ಡು ತಿಂಬಲ್ಲ, ಹೋಗು. ನಮ್ಗೆ ಇವಾಗ ಯಾತು ಬೇಡ ಅಮ್ಮಂಗಾಗೈತೆ, ಹೋಗಮ್ಮ.
ಏನಕ್ಕ, ಹುಡುಗಿ ಬಂದಿದ್ಲು ಮತ್ತೆ?
ದುಡ್ಡು ಕೊಡು ದುಡ್ಡು ಕೊಡು ಅಂತೇಳಿ ಬಂದು ಗಲಾಟೆ ಮಾಡ್ತಾಳೆ. ಅದಕ್ಕೇನೆ ನಾನೀಗಳ ಎಲ್ಲ ಅನಾಥಾಶ್ರಮ ವೃದ್ಧಾಶ್ರಮ ಇದ್ರೆ ಎಲ್ಲ ಖಾಲಿ ಮಾಡ್ತೀವಿ ಕಣ. ಎಲ್ಲ ತಗೊಂಡು ಕೊಟ್ಬಿಡ್ತೀವಿ, ಸೋಪು ಎಲ್ಲನ ಕೊಡೋಣ ಕಣಪ್ಪ. ಸುಮ್ಮನೆ ಸಿಂಪಲಾಗಿ ಎಲ್ಲನ ಒಂದು ಅಂಗಡಿ ಮಾಡೋಣ, ಇಲ್ಲಾಂದರೆ ಅದನ್ನು ಕೆಲ್ಸಕ್ಕೆ ಹೋಗೋಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ಎಲ್ಲ ಕೊಟ್ಬಿಡಪ್ಪ, ತಕೊಂಡೋಗಿ ತಕೊಂಡೋಗಿ ಎಲ್ಲ ಕೊಟ್ಬಿಡು. ಆತ ನಾನು ಒಳ್ಳೇದಾಗ್ಲತ್ತೆ, ಉಳ್ಳ ಹೋಗೋದು ಹೋಗೈತೆ ಎಲ್ಲನ, ಇನ್ನೇನು ಮಾಡೋಕ್ಕಾಗುತ್ತೆ? ಕ್ಲೋಸ್ ಮಾಡ್ತೀವಪ್ಪ, ನಮ್ಮ ಕೈಲಿ ಆಗಲ್ಲ. ಕೂತ್ಕೊಂಡು ಏಡೋ ತಮ್ಮ ಕುಕ್ಕಂಬಕ್ಕಾಗುತ್ತಾ? ಆಗಲ್ಲ ಕಣಪ್ಪ ವ್ಯಾಪಾರ. ಸುಮ್ಮನೆ ಆಗ್ದಿಲ್ಲದ ಮೇಲೆ ಕುಕ್ಕೊಂಡು ಯಾತಕ್ಕೆ ಸುಮ್ಮನೆ? ನಾವು ಎಷ್ಟೆಲ್ಲ ಇದು ಮಾಡೀವಿ, ಹೋಗತ್ತ. ಸುಮ್ಮ ಕ್ಲೋಸ್ ಮಾಡೋಣ ನಮ್ಮ ತಾತ ಅಂಗಡಿನ. ಇನ್ನೇನು ಇವನ್ನೆಲ್ಲ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಚೆನ್ನ ಚೆನ್ನಾಗಿರೋದೆಲ್ಲ ತಗೊಂಡೋಗಿ ಕೊಟ್ಟು ಬರ್ತೀವಿ. ಕೊಟ್ಟು ಬಂದು ಇನ್ನು ಉಳ್ದಿರೋದೆಲ್ಲನ, ಹುಳ ಬಿದ್ದಿರೋದೆಲ್ಲ ಅತ್ಲಾಗೆಲ್ಲನ ದೂರ ತಗೊಂಡೋಗಿ ಸುರಿದು ಬತ್ತೀವಿ. ಇನ್ನೇನು ಮಾಡೋದು ಹೇಳು? ಅಲ್ಲೆಲ್ಲನ ಕೆರೆ ಕಡೆಗೆಲ್ಲನ ತಗೊಂಡೋಗಿ, ಎಲ್ಲನ ಬೇರೆ ಕಡೆಗೆ ತಗೊಂಡೋಗಿ ಹೊಲ್ದ ಕಡೆಗೆಲ್ಲನ ಸುರಿದು ಬರ್ತೀವಿ.
ಎಲ್ಲನ ಹೊಲ್ದ ಕಡೆಗೆ ಹಾಕ್ ಬರ್ರಿ ಅಕ್ಕ, ಎಲ್ಲನ ದೂರ ಯಾರು ಹೋಗ್ದಿಲ್ಲದಂಥ ಜಾಗಕ್ಕೆ ಬಿಸಾಕ್ ಬರ್ರಿ ತಗೊಂಡೋಗಿ. ಕೆರೆ ಕಡೆಗೆಲ್ಲ ಹಾಕ್ಬೇಡ್ರಿ, ಒಟ್ಟು ಕೆರೆಯಕ್ಕೆಲ್ಲ ಹಾಕ್ಬಾರ್ದು, ಗಲೀಜು ಅದೆಲ್ಲನ. ಕೆರೆಗೆಲ್ಲ ಇದಾಗುತ್ತೆ ಗಲೀಜು, ನೀರೆಲ್ಲ ಗಲೀಜು ಆಗ್ತಾವ, ಹಂಗೆಲ್ಲ ಮಾಡಬಾರ್ದು. ಎಲ್ಲನ ಹೊಲ್ತಕ್ಕೆಲ್ಲನ ತಗೊಂಡೋಗ್ರಿ ದೂರನ, ಎಲ್ಲಾದರೂ ಕಳೆ ಗಿಳಕ್ಕೆ ಎಲ್ಲಾದರೂ ಹಾಕ್ಬರ್ರಿ ಅಷ್ಟು. ಇನ್ನೇನು ಮಾಡ್ತೀರಿ ಹೇಳ್ರಿ ಪಾಪ. ಎಲ್ಲ ಹುಳ ಆಗ್ಬಿಟ್ಟೈತಿ ಯಪ್ಪ, ಎಷ್ಟು ಹುಳ ಅಲ್ಲಿ, ಕರಿ ಹುಳಿ ಜಾಸ್ತಿ ಆಗ್ಬಿಟ್ಟೈತಪ್ಪ.
ಅಕ್ಕಿಗಳೆಲ್ಲನ ಕೇರಿದ್ರೆ ಆಯಿತು. ಕರೆ ಹುಳ ಆಗೈತೆ ಅಷ್ಟೇ, ಏನಾಗಲ್ಲ. ಹಿಟ್ಟುಗಳು ಬರೋದಿಲ್ಲ ಅಷ್ಟೇನೆ. ಅದನ್ನು ಹಿಟ್ಟೆಲ್ಲ ತಗೊಂಡೋಗಿ ಚೆಲ್ಲಿ ಬರ್ತೀವಿ. ಅಕ್ಕಿ ಎಲ್ಲನ ಚೆನ್ನ ಚೆನ್ನಾಗಿರೋದೆಲ್ಲ ಅನಾಥಾಶ್ರಮಕ್ಕೆ ಹಾಕ್ಸ್ಬಿಡೋಣ ಅಂತ ಇದ್ದೀನಿ. ಎಲ್ಲ ಸೋಪುಗಳು ಪ್ರತಿಯೊಂದು ಏನು ರೇಷನ್ ಐತೆ ಎಲ್ಲನ ಅನಾಥಾಶ್ರಮಕ್ಕೆ ಕೊಟ್ಬಿಡೋಣ. ಸೋಪು, ಪೇಸ್ಟು, ಬ್ರಷ್ಷು, ಶಾಂಪುಗಳು ಎಲ್ಲ ಏನೈತೆ ಎಲ್ಲ ಕೊಟ್ಟು ಬರೋಣ ಅಂತ. ಇನ್ನೇನು ಮಾಡೋಣಪ್ಪ, ಕ್ಲೋಸ್ ಮಾಡೋಣ ಅಂತ. ಬಾಡಿಗೆ ಕಟ್ಟೋಕ್ಕೆ ಆಗಲ್ಲ ಕಣೋ. ಇಬ್ಬರಳಿದ್ರು ಅಷ್ಟಾಗೈತೆ.
ನಾವು ಹಾಕಿರೋ ಬಂಡವಾಳ ಅದು ಎಲ್ಲೋತೋ ಎಲ್ಲಿ ಬಂತೋ ಏನು, ಅದ್ರಾಗ ಒಂದು ರೂಪಾಯಿ ಹುಟ್ಲಿಲ್ಲ ಕಣಪ್ಪ. ಎಲ್ಲ ಲಾಸ್ ಆದಂಗೆ ಆಯ್ತು. ಇವಾಗ ನೋಡಿ ಒಂದು ಸಾಮಾನು ಬೇರೆ ಐತೆ, ಎಲ್ಲ ಹುಳ ಬಿದ್ದಿರೋದು. ಏನು ಅಷ್ಟು ಜನ ಬರೋಲ್ಲ ಕಣೋ. ವ್ಯಾಪಾರ ಅಂದರೆ ಚೆನ್ನಾಗಿ ಆಗಬೇಕು ಕಣಪ್ಪ. ಸ್ವಲ್ಪ ಚೆನ್ನಾಗಿ ಆದ್ರೇನೆ ವ್ಯಾಪಾರ ಕುಕ್ಕಮಕ್ಕೆ ಇಬ್ರಿಗೂ, ಇಲ್ಲಾಂದರೆ ಆಗಲ್ಲ.
ನೀವೇನು ಮಾಡ್ತೀರಾ? ಸುಮ್ಮನೆ ಕ್ಲೋಸ್ ಮಾಡಿಬಿಡ್ರಿ ಅತ್ಲಾಗೆ. ಯಾಕೆ ಸುಮ್ಮನೆ ಸವಾಸನೆ ಬೇಡ.
ನಾವು ಅರ್ಸನ ಅಂಗಡಿಗೆ ಸುಮ್ಮ ಬಂಡವಾಳ ಹಾಕ್ದಂಗೆ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡಿದ್ರು ಇರ್ಬೋದಾಗಿತ್ತಪ್ಪ. ಎಂಥ ಕೆಲಸ ಮಾಡ್ಕೊಂಡ್ವ ಏನೋ ಅಮ್ಮಂಗಾಗೈತೆ. ಕ್ಲೋಸ್ ಮಾಡ್ತೀವಿ ಕಣೋ ಇವತ್ತು. ಕ್ಲೋಸ್ ಮಾಡ್ತೀವಿ ಇವತ್ತೆಲ್ಲ. ಖಾಲಿ ಮಾಡಿ ಎಲ್ಲ ಕೊಡೋ ಅಂಥದ್ದೆಲ್ಲನ ತಗೊಂಡೋಗಿ ಕೊಟ್ಟು, ಬಿಸಾಕಂಥದ್ದು ಬಿಸಾಕಿ, ಮನೆ ಬೇಕಾಗೋಟ್ ಮನೆಗೆ ಇಕ್ಕೊಂಡು ಸುಮ್ಮನೆ ಎಲ್ಲನ ಬಾ ಬಾ ಖಾಲಿ ಮಾಡ್ತೀವಿ. ಹೇಳಿದೀವಿ ಅಲ್ಲೇ ಓನರ್ಗೆ, ಹಣ ಖಾಲಿ ಮಾಡ್ತೀವಿ ಕಣಣ್ಣ ಅಂತ. ಖಾಲಿ ಮಾಡ್ತೀವಿ ಇವತ್ತು.
ಸುಮ್ಮನೆ ಆರಾಮ ಮಾಡ್ಕೊಂಡಿರ್ಬೋದಾಗಿತ್ತು. 15,000 ಸ್ಯಾಲ್ರಿ, ಇಬ್ಬರು 15 15,000 ಅಂದ್ರೆ 30,000. ಎಷ್ಟು ಚೆನ್ನಾಗಿ ದುಡ್ಕೋಬೋದಾಗಿತ್ತು. ಬಂಡವಾಳ ಹಾಕ್ದಂಗೆ ಇವಾಗ ದುಡಿಯೋದು ಬೆಸ್ಟು. ನಾವು ನೋಡಿ, ನಮ್ಮದು ವ್ಯಾಪಾರ ಇಲ್ಲ, ಏನು ಮಾಡಲಿ, ಮಾಡಿದ್ವಿ, ಕೈ ಹಾಕಿದ್ವಿ ಅಂತ ಹೇಳಿ ಮಾಡ್ಕೊಂಡು ಹೋಗ್ತೀವಿ ಹಿಂಗೇನೆ. ಹಿಂಗೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳಿ ಹಿಂಗೆ ವ್ಯಾಪಾರ ಇದ್ದ ಮಾಡ್ತೀವಿ. ನಮಗೆ ಏನೂ ಕಾಣಿಸೋದಿಲ್ಲ. ಯಾಕಂದರೆ ನಮಗೆ ಸ್ವಲ್ಪ ನಮ್ಮದು ಜಮೀನಿದೆ, ತೋಟದ್ದು ಇದೆ, ಅದ್ರ ಕಡೆ ನಾವು ಒಂದು ಸ್ವಲ್ಪ ಈ ಕೆಲಸ ಮಾಡ್ತೀವಿ. ಅದಕ್ಕೇನೆ ಬಾಡಿಗೆ ಕಟ್ಟಿ ನಮ್ಗೆ ಉಳ್ದೋಷ್ಟು ಉಳೀಲಿ ಉಳೀಲಿ ಅಂತ ಮಾಡ್ತೀವಕ್ಕ ನಾವು. ನಾವು ಅದನ್ನೇ ಮಾಡ್ತಾ ಇರೋದ್ರಿಂದ ನಮಗೂ ವ್ಯಾಪಾರಗಳಿಲ್ಲ, ಆದರೆ ಅದೊಂದೇ ಥರ ಮಾಡ್ತಾ ಇದೀವಿ ಅಷ್ಟೇ. ನೋಡಿ, ನಿಮಗೆ ಪಾಪ ಹಾಕಿರೋದೇ ಇಲ್ಲ ಅಂತೀರ. ಯಾಕಂದರೆ ನಾನು ಹಾಕಿರೋದಂದರೆ ಅದು ಉಳಿಯಲ್ಲ ಕೊಳಿಯಲ್ಲ ಅಂಥದ್ದು ನಾನು ಮಾಡೋ ವ್ಯಾಪಾರ. ಈಗ ಪೈಪ್ಗಳು ಎಲ್ಲನ ಪ್ರತಿಯೊಂದು ನನ್ನ ನೆಲ್ಲಿಗಳು, ಪ್ಲಾಸ್ಟಿಕ್ ಐಟಮ್ಸು ಎಲ್ಲ ಅದೇ ಉಳಿಯೋದಿಲ್ಲ ಕೊಳೆಯೋದಿಲ್ಲ ಅಂಥದ್ದಾಗಿರೋದ್ರಿಂದ ನನಗೇನು ಅನ್ಸೋದಿಲ್ಲ. ವ್ಯಾಪಾರ ಇಲ್ಲ ಅಂದ್ರೂ ಏನು ಲಾಸ್ ಅನ್ಸೋದಿಲ್ಲ. ನಿಮ್ಗೆ ಅಂದರೆ ಎಲ್ಲ ಉಳಿಯೋದು ಕೊಳೆಯೋದು, ಹಿಟ್ಟು ಹುಳಾಗೋದು, ಎಕ್ಸ್ಪೈರಿ ಡೇಟ್ ಆಗೋದು ಎಲ್ಲ ಇರುತ್ತೆ. ಆದರೆ ನಮ್ಗೆ ಆಗಲ್ಲ. ನನಗೆಲ್ಲನ ಏನೂ ಅನ್ಸೋದಿಲ್ಲ, ಯಾವುದು ಲಾಸ್ ಆಗೋದಿಲ್ಲ ನಮಗೆ.
ಹ್ಞೂ ಹೇಳಪ್ಪ, ಲಾಸ್ ಆಗಿಲ್ದಂಥದ್ದು ಮಾಡ್ಬೇಕು ಮಾಡಿರಿ. ಯಾತಾದ್ರೂ ಉಳಿದಿಲ್ದಂಥದ್ದು ಕೊಳೆದಿಲ್ದಂಥದ್ದು ಮಾಡ್ಬೇಕು. ಈಗ ಚಪ್ಪಲಿ ಅಂಗಡಿನೋ, ಪ್ಲಾಸ್ಟಿಕ್ ಅಂಗಡಿ, ಪಾತ್ರೆ ಸಾಮಾನು ಅಂಗಡಿ, ಪಾತ್ರೆ ಸಾಮಾನುಗಳು ಅಂಥವು ಇಂಥವೆಲ್ಲ ಇಕ್ಕೊಂಡ್ರು ಏನೋ ಒಂದ್ಸಲ ಬಟ್ಟೆ ಅಂಗಡಿ ಅವಾದ್ರೂ ಉಳಿಯಲ್ಲ ಕೊಳೆಯಲ್ಲ. ನೋಡಿ ಇವಾಗ ಈ ಅಣ್ಣಯಿಂದ ಬಟ್ಟೆ ಅಂಗಡಿ ಇರೋದಕ್ಕೆ ಸೋಮೇಶ್ ಅಣ್ಣಯಿಂದು ಮಸ್ತ್ ವ್ಯಾಪಾರ, ಏನೋ ಏನೋ ಅನ್ಸಲ್ಲ. ಇದೊಳ್ಳೆ ಸವಸಾತ್. ನಾನು ಸುಮ್ಮನೆ ಅಂಥ ವ್ಯಾಪಾರವನ್ನ ಬಂಡವಾಳನ ಹಾಕ್ಲಿಲ್ಲ. ಹೋಗತ್ತ ಸುಮ್ಮನೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಯಾವುದೂ ಇರಲಿಲ್ಲಪ್ಪ.
ನಾನು ಹೇಳ್ದೆ ಕಣಮ್ಮ ರೇಣುಕಮ್ಮ ನಿನಗೆ, ನಾನು ಕರ್ಕೊಂಡು ಬಂದು ಸೇರಿಸಿದ್ದೆ ಒಳ್ಳೇದಕ್ಕೆ. ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಅಂದರೆ ಆ ಕೆಲಸನ. ಇಲ್ಲೋಣ, ಅವ್ರು ಮಾಡಿದ್ರು ಅಂದರೆ ಅವ್ರು ಅದ್ರಾಗೆ ಉದ್ಧಾರ ಆದರು ಕಣಮ್ಮ. ನೀನು ಆರಾಮ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಏನಮ್ಮ ನೀನು, ಅಯ್ಯೋ, ಯಾಕಿಷ್ಟೊಂದು ಪಾಪ ರಿಸ್ಕ್ ತಕೊಂಡು ಹಿಂಗೆ ಮಾಡಿ ಇಷ್ಟೊಂದೆಲ್ಲ ಲಾಸ್ ಮಾಡ್ಕೊಂಬಂಥದ್ದಿರಲಿಲ್ಲ ನೀನು. ಆರಾಮಾಗಿ ಕೆಲಸ ಮಾಡ್ಕೊಂಡು ಸಂಬಳ ದುಡ್ಕೊಂಡು, ಸಂಬಳ ಇಲ್ಲೋಡು 30,000 ಕೈ ತುಂಬ ಸಂಬಳ ತೊಗೊಂಡು 10,000 ತಿನ್ನು, 20,000 ಉಳಿಸು. ಎಷ್ಟಮ್ಮ 20,000 ಉಳಿಸಿದ್ರು ಎಷ್ಟು ದುಡ್ಡಾಗುತ್ತಮ್ಮ? ಅಯ್ಯೋ, ನೀನು ಏನಮ್ಮ ನೀನು ಹಿಂಗೆ ಮಾಡ್ಕೊಬಿಟ್ಟೆ? ಇವಾಗ ನೋಡಿ, ದುಡ್ಡಿಗೆ ದುಡ್ಡು ಹೋಯ್ತು ನಿಂದಲ್ಲಿ, ಇಲ್ಲ ಲಾಸು. ಎಷ್ಟೊಂದು ಸುಮ್ಮನೆ ಒಂದೇ ಸತಿ ಬಂಡವಾಳ ಹಾಕ್ಬಿಟ್ಟೆ ದುಡ್ಡು ಐತೆ ಅಂತೇಳಿ. ಅದಕ್ಕೆ ಮತ್ತೆ ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ನಮ್ಮ ಅಗತ್ಯಕ್ಕೆ ತಕ್ಕನಂಗೆ ನಾವು ನಡ್ಕೋಬೇಕು. ಯಾರೋ ಮಾಡಿದ್ರು ಅಂತ ವಿರೋಧವಾಗಿ ಮಾಡಿದ್ರು ಹಿಂಗೆ ಯಾಕಣಮ್ಮ ಆಗೋದು? ಇವಾಗ ನೋಡಿ ಹಿಂಗೆ ಆಗೋದು. ಸುಮ್ಮನೆ ಸವಾಸ ಬೇಡ ಅಂಬೋದು. ಅದಕ್ಕೆ ಮತ್ತೆ ಸುಮ್ಮನೆ ಬಂಡವಾಳ ಹಾಕ್ದಂಗೆ ದುಡಿಯೋದೈತಲ್ಲ, 10,000 ದುಡಿ ಬಂಡವಾಳ ಹಾಕ್ದಂಗೆ ಅದೇ ವಾಸಿ. ಅದೇನೋ ನಿಜ, ಏನು ಮಾಡೋಣ. ನಾವು ಪೈಲ್ವಾನ್ ಪಾಪಣ್ಣ ಕೊಟ್ಟಿದ್ವಲ್ಲ, ಅದ್ರ ಮೇಲೆ ಒಂದಿಟ್ಟು ಬೀಳತ್ತೈತೆ ಅಂತ ಅಂದ್ಕೊಂಡಿದ್ವಿ. ಅದೇ ಅವಾಗ ಹೆಂಗನ ಹಾಕಿವಿ ಬಂಡವಾಳನ, ಎಷ್ಟೊಂದು ದುಡ್ಡು ಹಾಕಿದ್ವಿ ಅಂಗಡಿಗೂ, ಎಷ್ಟೊಂದು ದುಡ್ಡು ಹಾಕಿ ಎಲ್ಲ ಅಧ್ವಾನ ಮಾಡ್ಕೊಂಡಂಗೆ ಆಯ್ತು. ಏನು ಮಾಡೋದು? ಥು, ಯಾತನ ನಾವು ಒಂದು ಒಡವೆನಾದರೂ ಮಾಡಿಸ್ಲಿಲ್ಲ, ಎಲ್ಲಾದರೂ ಒಂದು ಸೈಟ್ ಆದರೂ ಸೈಟ್ ತಮಕಂತ ಇಕ್ಕೊಂಡಿದ್ವಿ ಆ ದುಡ್ಡ ನಾವು. ಅಲ್ಲೇ ಮಾತಾಡಿದ್ವಿ, 15 ಲಕ್ಷ ಅಂತೇಳಿ ಹೇಳಿದ್ರು ಇಲ್ಲಿ ಟೌನಲ್ಲಿ, ಅದಕ್ಕೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಪೈಲ್ವಾನ್ ಪಾಪಣ್ಣನೇ ಸುಮ್ಮನೆ ಅಂಗಡಿನೇ ಹಾಕ್ರಿ, ಇನ್ನೂ ದುಡ್ಕೋಬೋದು, ಇನ್ನೂ ದುಡ್ಕೊಂಡು ಚೆನ್ನಾಗಿ ತಗೋಬೋದು ಅಂತ. ಅದು ಬೇರೆ ವರ್ಷನ ಹತ್ರ ಬೇರೆ ಜಗಳ ಮಾಡ್ಕೊಂಡಿದ್ವಾ, ಅದ್ರ ಮೇಲೆ ಸಿಟ್ಟಿಗೆ ದುಡ್ಡು ಐತೆ ಅಂತ ಹೇಳಿ ಮಾಡಿಬಿಟ್ವಿ. ಅದಕ್ಕೆ ಮತ್ತೆ ಸಿಟ್ಟಿನಾಗ ಏನು ಮಾಡೋಕ್ಕೆ ಹೋಗ್ಬಾರ್ದು. ಸಿಟ್ಟಿನಾಗ ಹೋಗಿದ್ದು ಯಾವುದೂ ಒಳ್ಳೇದಲ್ಲ. ಸಿಟ್ಟು ಅಂಬುದು ಕೆಟ್ಟದ್ದು. ಸಿಟ್ಟು ಬಂದಾಗ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಇರಬೇಕು. ಸಮಾಧಾನ ಮಾಡ್ಕೊಂಡು ಸುಮ್ಮನಿದ್ದಿದ್ರೆ ಯಾವುದೂ ಆಗ್ತಿರ್ಲಿಲ್ಲ. ಅಯ್ಯೋ, ನೀವು ಸಮಾಧಾನ ಮಾಡ್ಕೊಂಬ್ಲೇ ಇಲ್ಲ, ಆತ್ರದಲ್ಲಿ ಮಾಡಿಬಿಟ್ರಿ. ಆತ್ರದಲ್ಲಿ ಮಾಡಿದ್ಕೆ ನೋಡಿ ಎಂಥ ಪರಿಸ್ಥಿತಿ ಅನುಭವಿಸೋದಾಯಿತು ನೋಡಿ. ಸುಮ್ಮನೆ ಕ್ಲೋಸ್ ಮಾಡಿದ್ದಾಯ್ತು, ಎಲ್ಲ ಲಾಸ್ ಮಾಡಿಕೊಂಡು ನೀವು ಹಾಕಿರೋ ಬಂಡವಾಳದ್ದು ಹುಟ್ಟಿಲ್ಲ ನಿಮಗೆ, ಸುಮ್ಮನೆ ಲಾಸ್ ಮಾಡ್ಕೊಳಂಗೆ ಆಯಿತು. ಇವಾಗ ಕ್ಲೋಸ್ ಮಾಡ್ತೀರ ಹಂಗಾರೆ, ತೆಗಿತೀರಲ್ಲ ಕೆಲಸ ಮಾಡಲ್ಲ ಹಂಗಾರೆ ಇನ್ಮೇಲಿಂದ ಎಲ್ಲ ಖಾಲಿ ಮಾಡ್ತೀರಾ?
ಖಾಲಿ ಮಾಡ್ತೀವಣ್ಣ, ಇನ್ನೇನು ಮಾಡೋಣ ಹೇಳಿ? ವ್ಯಾಪಾರ ಇಲ್ಲ, ಸುಮ್ಮನೆ ಕುಕ್ಕೊಂಡು ಕುಕ್ಕೊಂಡು ಸಾಕಾಗುತ್ತೆ. ಸುಮ್ಮನೆ ಲಾಸ್ ಮಾಡ್ಕೊಂಡು ಇತ್ತು ಅಲ್ಲ ಹತ್ತು ಅಲ್ಲ ಅಲ್ಲಿಗೆ ಇವಾಗ ಎಷ್ಟೊಂದು ದುಡ್ಡು ಬೇಕು ಮನೆಗೇನೇನೆ, ಅದು ಇದು ತರೋಕ್ಕೂ ಎಷ್ಟೊಂದು ದುಡ್ಡು ಬೇಕಾಗುತ್ತೆ. ಮನೆ ಅಂದಮೇಲೆ ಖರ್ಚುಗಳು ಇರ್ತವೆ. ಸುಮ್ಮನೆ ಇಬ್ಬರು ಕುಕ್ಕೊಂಡು ಯಾತ್ಕನ ಕೆಲ್ಸಕ್ಕನ ಹೋದಂಗಲ್ಲ ಏನಿಲ್ಲ, ಕೆತ್ತ ಸುಮ್ಮನೆ ಮುಚ್ಚಿ ಇಬ್ಬರೊಳಗೆ ಏನಾನ ಕೆಲ್ಸಕ್ಕೆ ಹೋಗೋಣ ಅಂತ ಇದೀವಿ. ಏನು ಕನ ಹೋಗೋಣ ಅತ್ತಾಗೆ, ಏನು ಮಾಡೋಣ, ವ್ಯಾಪಾರ ಇಲ್ಲದ ಮೇಲೆ ಕುಕ್ಕೊಂಡು ಕುಕ್ಕೊಂಡು ಸಾಕಾಗುತ್ತೆ, ತೂಗುಡಕ್ಕೆ ಬರುತ್ತೆ. ಅತ್ಲಾಗೆ ಸುಮ್ಮನೆ ಕೆಲಸ ಬೇರೆದೇನಾನ ಮಾಡೋಣ ಅಂತ.
ನೋಡಿ ಮತ್ತೆ ಅಂಥ ಪರಿಸ್ಥಿತಿ ಬಂತು. ಒಂದೆರಡು ದಿವಸ ನಾನು ಮಾಡಲಿಲ್ಲ ಏನಿಲ್ಲ. ನಾನು ಇನ್ನೊಂದೆರಡು ದಿವಸ ನೋಡೋಣ ತಡಿಯಮ್ಮ ಅಂತಂದರೆ, ಇಲ್ಲ ಕ್ಲೋಸ್ ಮಾಡೋಣ ಬಿಡತ್ತಾಗ, ಆಗಲ್ಲ ಆಗಲ್ಲ ಅಂತ. ಒಂದೆರಡು ದಿವಸ ನೋಡೋಣ ಅಂತ.
ಅದೇ ಇನ್ನೊಂದು 2 ದಿವಸ ನೋಡೋ ಅಷ್ಟೊತ್ತಿಗೆ ಅಲ್ಲೆಲ್ಲ ಕೊಳ್ತೋಗಿರುತ್ತೆ, ಉಳ್ತೋಗಿರುತ್ತೆ ಎಲ್ಲ. ನೀವು ತೊಗೊಂಬಂದಿರೋದು ಹಿಟ್ಟು ಎಲ್ಲ ಎಕ್ಸ್ಪೈರಿ ಡೇಟ್ ಆಗಿರುತ್ತೆ. ಅದಕ್ಕೋಸ್ಕರ ಅವನ್ನೆಲ್ಲ ನೋಡ್ಕೇಳ್ರಿ, ನೋಡ್ಕೊಂಡು ಮಾಡೋದಾದರೆ ಮಾಡಿರಿ. ನೋಡ್ರಿ ಏನು ಮಾಡ್ತೀರ, ನಿಮ್ಮ ಇಷ್ಟಪ್ಪ, ಯಾರು ಏನು ಹೇಳೋಕ್ಕಾಗಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಮಾಡ್ಕೊಳ್ಳಿ.
ಏ ಕ್ಲೋಸ್ ಮಾಡ್ತೀವಿ ಬಿಡಪ್ಪ, ಆಗಲ್ಲ ಆಗಲ್ಲ.
ಆಗಲ್ಲ ಕಣಪ್ಪ, ಸುಮ್ಮನೆ ಯಾಕೆ ಆಗ್ದಿಲ್ಲದ ಮೇಲೆ ಸವಸಲ್ಲ. ನೆನೆಸ್ಕೊಂಡ್ರೆ ಬೇಜಾರಾಗ್ತೈತಿ ಇವತ್ತು. ಸುಮ್ಮನೆ ಉಂಡಂಗಲ್ಲ, ತಿನ್ನಂಗಲ್ಲ ದುಡ್ಡು ಅವನ ಬಾಯ ಕೊಟ್ಟಿಕ್ಕಿ ನನ್ನ ಮಗ ತಕೊಂಡು ಹಾಳಾಗೋದ, ನೆಗೆದು ಬಿದ್ದೋದ. ಅದೋಟ್ ಬೇಜಾರ, ಏನು ಮಾಡೋದು? ಹಂಗೇಸ ನಾವು ಬೋಲ್ ಬೇಜಾರಾಗೈತಿ. ಏನು ಮಾಡೋದು ಏನೋ, ಖಾಲಿ ಮಾಡೋಣ ಅಂತ ಇದೀವಿ, ಮುಚ್ಚೋಣ ಅಂತ ಇವತ್ತು.
ಒಳ್ಳೆ ಕೆಲ್ಸಕ್ಕೆ ಕರ್ಕೊಂಡೋಗಿ ಸೇರಿಸಿದ್ದೆ ಹರ್ಷನ್ ಅಂಗಡಿಗೆ. ಕೆಲಸ ಮಾಡಿಕೊಂಡು ಕೈ ತುಂಬ ಸಂಬಳ ತಗೊಂಡು ಹಿಂಗಿರ್ಬೋದಾಗಿತ್ತು. ಸಿಟ್ಟಂಬತ್ತು ಕೆಟ್ಟದ್ದು. ಸಿಟ್ಟು ಬಂದಾಗ ಯಾರೇ ಆಗಲಿ ಸಿಟ್ಟಲ್ಲಿ ಜಾಸ್ತಿ ಅವಸರದಲ್ಲಿ ಏನು ನಿರ್ಧಾರ ತಗೊಳಕ್ಕೆ ಹೋಗಬೇಡಿ. ನೋಡಿ, ಸಿಟ್ಟಂಬತ್ತು ಕೆಟ್ಟದ್ದು ಯಾವ ರೀತಿ ಆಗೋಯ್ತು. ಇವಾಗ ಪಾಪ ಎಲ್ಲ ಲಾಸ್ ಮಾಡಿಕೊಂಡ್ರು. ನೀವು ಅದಕ್ಕೆ ಇವತ್ತು ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತವ್ರೆ. ನೋಡ್ತಾ ಇರ್ರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೊಂದು ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.